ಸೊ ಗೈಸ್, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎ ಕೆ ಸ್ಟುಡಿಯೋ ಕನ್ನಡ ಅಂತ ಟೈಪ್ ಒಂದು WhatsApp ಚಾನಲ್ ಇದೆ, ಡಿಸ್ಕ್ರಿಪ್ಷನ್ ಲಿಂಕ್ ನ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮ್ಗೆಲ್ಲ ಗೊತ್ತಿರಬಹುದು ಬಿಗ್ ಬಾಸ್ ಸೀಸನ್ ಟೆನ್ ಎಷ್ಟು ಲೆವೆಲ್ಗೆ ವಿಚಿತ್ರವಾಗಿದೆ ಅಂತ. ನೆನ್ನೆ ಇನ್ನೂ ಪ್ರೂವ್ ಆಯ್ತು ಅಂದ್ರೆ ಹೇಳ್ಬೋದು. ಆನೆಸ್ಟ್ ಆಗಿ ಹೇಳಿ ಎಷ್ಟು ಜನಕ್ಕೆ ಶಾಕ್ ಆಯ್ತು ಅಂತ, ನನಗಂತೂ ಹೆವಿ ಶಾಕ್ ಆಯ್ತು ಗುರು. ಅಪ್ಡೇಟ್ ಬರ್ತಾನೆ ಇತ್ತು, ಸಂಗೀತನೇ ಕ್ಯಾಪ್ಟನ್ಶಿಪ್ ಟಾಸ್ಕ್ ನ ಗೆದ್ದಿದ್ದಾರೆ, ಜೊತೆಗೆ ಅವರೇ ಫೈನಲ್ ಟಿಕೆಟ್ ನ ತಗೊಂಡಿದ್ದಾರೆ ಅನ್ನೋದು ಬರ್ತಾನೆ ಇತ್ತು. ಆದ್ರೆ ಹೆಂಗೆ ಗುರು ಆಚೆ ಇಟ್ಟಿದ್ದಲ್ಲ ಡ್ರೋನ್ ಪ್ರತಾಪ್, ಇದು ಯಾವ ರೀತಿ ಏನ್ ಕತೆ, ಟಾಸ್ಕ್ ಆಗೋಗಿದೆ, ಟಾಸ್ಕ್ ಇಂದು ಆಚೆ ಇಟ್ಟಿದ್ದಾರೆ, ಲಾಸ್ಟ್ ಟಾಸ್ಕ್ ಬೇರೆ ಅದು, ಇದೇನು ಹೆಂಗೆ ಅಂತ ಅರ್ಥನೇ ಆಗ್ತಿರ್ಲಿಲ್ಲ. ಆದ್ರೆ ಸರಿಯಾದ ಟ್ವಿಸ್ಟ್ ನ ಕೊಟ್ರು ಬಿಗ್ ಬಾಸ್ ಅವರು ಅಂದ್ರೆ ಹೇಳ್ಬೋದು. ಅಲ್ಲಿ ಯಾವ ಲೆವೆಲ್ಗೆ ಟ್ವಿಸ್ಟ್ ಇತ್ತು ಅಂದ್ರೆ ಹೊರಗಡೆ ಜನ ಅಲ್ಲ, ಬಿಗ್ ಬಾಸ್ ಇರುವಂತ ಸ್ಪರ್ಧಿಗಳಿಗೂ ಅದೇ ರೀತಿ ಶಾಕ್ ಆಗಿತ್ತು. ಯಾರು ಕೂಡ ಈ ತರ ಆಗತ್ತೆ ಅಂತ ಎಕ್ಸ್ಪೆಕ್ಟ್ ಕೂಡ ಮಾಡಿಲ್ಲ, ಯಾರಿಗೂ ಕೂಡ ಇದ್ರ ಬಗ್ಗೆ ಐಡಿಯಾ ಕೂಡ ಇರ್ಲಿಲ್ಲ. ಬಟ್ ಇಲ್ಲಿ ಒಂದ್ ವಿಷಯ ಏನಪ್ಪಾ ಅಂದ್ರೆ, ನಾವು ಕೂಡ ಕನ್ನಡನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋದನ್ನ ಕಲಿಬೇಕು ಅಂತ ಅನ್ಸುತ್ತೆ. ಕೆಲವು ಪದಗಳನ್ನ ಅರ್ಥಗಳನ್ನ ನಾವು ಸುಮ್ನೆ ಏನೋ ಒಂದ್ ಕೇಳ್ಬಿಟ್ಟಿರ್ತೀವಿ, ಅದೇ ಅಂತ ನಂಬ್ಕೊಂಡಿರ್ತೀವಿ, ಅದು ಸತ್ಯ ಆಗಿರಲ್ಲ. ಕೆಲವೊಂದು ರಿಯಾಲಿಟಿನ ಕೂಡ ಅರ್ಥ ಮಾಡ್ಕೋಬೇಕಾಗಿರತ್ತೆ ಅನ್ನೋದು ಕೂಡ ಬಂತು ಸತ್ಯ. ವಿಷಯ ಏನಪ್ಪಾ ಅಂದ್ರೆ, ಈ ವಾರ ಶುರು ಆಗುತ್ತೆ ಟಿಕೆಟ್ ಟು ಫೈನಲ್ ಅಂತ ಒಂದು ಹೈಪ್ ಕ್ರಿಯೇಟ್ ಮಾಡ್ತಾರೆ. ಸೊ ಫೈನಲ್ಗೆ ಡೈರೆಕ್ಟ್ ಟಿಕೆಟ್ ಸಿಗುತ್ತೆ. ಸೊ ಇನ್ ಯಾವುದೇ ನಾಮಿನೇಟ್ ಆಗಲ್ಲ, ಅವರು ಟಾಪ್ ಫೈವ್ ಇದ್ದೇ ಇರ್ತಾರೆ ಅನ್ನುವಂಥದ್ದು, ಓಕೆನಾ. ನಮ್ಗೆಲ್ಲ ಗೊತ್ತಿರೋ ಹಾಗೆ ಇಲ್ಲಿ ಟಾಪ್ ಫೈವ್ ಟಾಪ್ ಫೋರ್ ಸ್ಪಾಟ್ ಅಂತ ಫಿಕ್ಸ್, ಯಾರು ಏನ್ ಕತೆ ನಮ್ಗೆ ಚೆನ್ನಾಗಿ ಗೊತ್ತಿದೆ, ಓಕೆನಾ. ಆದ್ರೂ ಕೂಡ ಇನ್ನೊಂದು ಸ್ಪಾಟ್ ಅಲ್ಲಿ ಎಲ್ಲಾ ಆಟಗಳು ನಿಂತಿತ್ತು, ಓಕೆನಾ. ಸೊ ಹಿಂಗಿರ್ಬೇಕಾದ್ರೆ ತುಂಬಾ ಕ್ಯೂರಿಯಾಸಿಟಿ ಇತ್ತು, ಜೊತೆಗೆ ಟಾಸ್ಕ್ ಗಳು ಇಂಟ್ರೆಸ್ಟ್ ಆಗಿ ಕೊಟ್ಟಿದ್ರು. ಟಾಸ್ಕ್ ಗಳಾಗ್ಬೋದು, ಆ ಮತ್ತೆ ಅಲ್ಲಿ ಗೆಸ್ ಮಾಡೋದು ಪಾಯಿಂಟ್ ಗಳಾಗ್ಬೋದು, ಹೊರಗಡೆ ಇಡುವಂತದ್ದಾಗ್ಬೋದು, ಪ್ರತಿ ಒಂದು ಇಂಟ್ರೆಸ್ಟಿಂಗ್ ಆಗಿ ತುಂಬಾ ಚೆನ್ನಾಗಿ ಬಿ ವಿ ಟೀಮ್ ಅರೇಂಜ್ ಮಾಡಿದ್ರು. ಆದ್ರೆ ಇಲ್ಲಿ ಬಿಗ್ ಬಾಸ್ ಅವರು ಎಲ್ಲಾ ವಿಷಯಗಳನ್ನು ಸರಿಯಾಗಿ ಮಾಡಿ ಈ ಒಂದು ವಿನ್ನಿಂಗ್ ಪ್ಯಾಟರ್ನ್ ಏನಿದೆ ಅದನ್ನ ಎಕ್ಕುಡ್ಸ್ ಮಾಡಿದ್ರೆ ಅಂತ ಹೇಳ್ಬೋದು. ಅದೊಂದೇ ವಿಷಯ ಇದೆಲ್ಲಕ್ಕೂ ಕೂಡ ಕಾರಣ ಆಗ್ತಿರುವಂತದ್ದು. ನಿಜವಾಗ್ಲೂ ಹೇಳ್ತೀನಿ, ಈ ವಾರ ಸಿಕ್ಕಾಪಟ್ಟೆ ಸ್ಪರ್ಧಿಗಳು ಹೇಟ್ನ ತಗೋತಾರೆ ಆಚೆ. ಏನಕ್ಕೆ ಅಂದ್ರೆ ನಮ್ಮ ಫೇವ್ರೇಟ್ ಸ್ಪರ್ಧಿ ಹೆಸರುಗಳನ್ನ ತಗೋತಿಲ್ಲ, ಪಾಪ ಅವರು ಏನೋ ಸ್ಟ್ರಾಟಜಿ ಯೂಸ್ ಮಾಡಿ, ಮೈಂಡ್ ಗೇಮ್ ಯೂಸ್ ಮಾಡಿ, ನಾನ್ ಟಿಕೆಟ್ ಫೈನಲ್ ತಗೋಬೇಕು ಅಂದ್ಬಿಟ್ಟು ಏನೋ ಆಟ ಆಡಿ ಏನೋ ಮಾಡ್ತಾ ಇದಾರೆ ಪಾಪ, ಓಕೆನಾ. ಆದ್ರೆ ಜನ ಅವ್ರನ್ನ ನೆಗೆಟಿವ್ ಮಾಡ್ತಾ ಇದಾರೆ, because ನಮ್ಮ ಸ್ಪರ್ಧಿ ಹೆಸರುಗಳು ತಗೊಂಡಿಲ್ಲ ಅಂದ್ಬಿಟ್ಟು ಎಲ್ಲ ತುಂಬಾ ಜನ ಏಟ್ ಎಲ್ಲ ಸ್ಪ್ರೆಡ್ ಮಾಡ್ತಾ ಇದ್ರು, ಓಕೆನಾ. ಇಷ್ಟೆಲ್ಲ ಅನುಭವಿಸಿದ್ರು ಕೂಡ ಇವಾಗ ಅಲ್ಲಿರುವಂತ ಸ್ಪರ್ಧೆಗೆ ಫೇರ್ ಡಿಸಿಷನ್ ಸಿಕ್ಕಿಲ್ಲ ಅಂತ ನಂಗೆ ಅನ್ಸುತ್ತೆ. ಕಾರಣ ಇಷ್ಟೇ, ಇಲ್ಲಿ ಕ್ಲಿಯರ್ ಆಗಿ ಅನೌನ್ಸ್ಮೆಂಟ್ ಮಾಡ್ಬೋದಾಗಿತ್ತು, ಅತಿ ಹೆಚ್ಚು ಅಂಕಗಳನ್ನ ಪಡ್ಕೊಂಡಂತ ಸ್ಪರ್ಧಿ ಯಾರಿರ್ತಾರೆ ಅವರೇ ಈ ಟಿಕೆಟ್ ಫೈನಲ್ ನ ತಗೋತಾರೆ ಅಂತ, ವಿನ್ನರ್ ಅಂತ, ಕ್ಯಾಪ್ಟನ್ ಅಂತ. ಆದ್ರೆ ಇವ್ರು ಇಲ್ಲಿ ಒಂದು ಟ್ವಿಸ್ಟ್ ನ ಇಟ್ಟಿದ್ದಾರೆ. ಟ್ವಿಸ್ಟ್ ಅನ್ನೋಕ್ಕಿಂತ ಹೆಚ್ಚಾಗಿ ನಾವು ಅರ್ಥ ಮಾಡ್ಕೊಂಡಿದ್ದೇನು ಇರ್ಬೋದು, ಬಟ್ ಸ್ಟಿಲ್ ಈ ಪ್ಯಾಟರ್ನ್ ನನಗಂತೂ ಸ್ವಲ್ಪ ಕೂಡ ಇಷ್ಟ ಆಗ್ಲಿಲ್ಲ, ಜೊತೆಗೆ ಫೇರ್ ಅಂತ ಕೂಡ ಅನ್ಸ್ಕೊಳ್ಳಿಲ್ಲ. ಅವರು ಬಿಗ್ ಬಾಸ್ ಅವ್ರ ಅನೌನ್ಸ್ಮೆಂಟ್ ಇರೋದು ಏನಿದೆ ಅಂದ್ರೆ, ಅತಿ ಹೆಚ್ಚು ಅಂಕಗಳನ್ನು ಪಡೆದಿರುವ ಸದಸ್ಯರ ಸ್ಪರ್ಧಿಗಳ ಪೈಕಿ ಒಬ್ಬರು ಫೈನಲ್ ವಾರಕ್ಕೆ ಹೋಗ್ತಾರೆ ಅನ್ನುವಂಥದ್ದು ಅವ್ರದ್ದು, ಓಕೆನಾ. ಅಂದ್ರೆ ಅಲ್ಲಿರುವಂತ ಅತಿ ಹೆಚ್ಚು ಅಂಕಗಳನ್ನು ಪಡೆದವ್ರು ಯಾರ್ಯಾರು? ಸಂಗೀತ, ಡ್ರೋನ್ ಪ್ರತಾಪ್ ಮತ್ತೆ ನಮ್ರತಾ. ಸೊ ಇವ್ರ ಮೂರ್ ಜನದಲ್ಲಿ ಮತ್ತೆ ಒಂದು ಟಾಸ್ಕ್ ನ ಆಡ್ಸ್ಬಿಟ್ಟಿದ್ರು ಬೆಟರ್ ಅನ್ಸಿತ್ತು. ಆದ್ರೆ ಅವ್ರ ಒಪಿನಿಯನ್ ಕೇಳಿದಾಗ ಏನನ್ಸುತ್ತೆ ಗೊತ್ತಾ, ಆನೆಸ್ಟ್ ಆಗಿ ಹೇಳ್ತೀನಿ, ಒಪಿನಿಯನ್ ಅಂತ ಬಂದಾಗ ಅವ್ರಿಗೆ ಯಾರು ಇಷ್ಟ ಅನ್ಸ್ತಾರೆ, ಅವ್ರಿಗೆ ಏನ್ ಅನ್ಸುತ್ತೆ ಅದನ್ನ ತಗೋತಾರೆ. ಆಟೋಮೆಟಿಕ್ ಆಗಿ ಏನಾಗುತ್ತೆ ಅಂದ್ರೆ ಅದು ಅನ್ಫೇರ್ ಅಂತ ಅನ್ಸಕ್ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಸೊ ಇದು ನನಗೆ ಬೇಜಾರಾಗಿದ್ದಂಥದ್ದು. ಇಲ್ಲಿ ಡ್ರೋನ್ ಪ್ರತಾಪ್ ಕಷ್ಟಪಟ್ಟ ವ್ಯಕ್ತಿ, ಸಂಗೀತನ ಕೂಡ ಎದುರಾಕೊಂಡ್ರು ಅಂಡ್ ಒಂದು ಫೇರ್ ಡಿಸಿಷನ್ ತಕೊಂಡ್ರು ಅಂಡ್ ಎಫರ್ಟ್ ಹಾಕೋರು, ಗೆದ್ರು. ಇದೆಲ್ಲ ಮಾಡಿದಂತ ಡ್ರೋನ್ ಪ್ರತಾಪ್ಗೆ ನಾನ್ ಕೇಳೋದಿಷ್ಟೇ, ಬಿಗ್ ಬಾಸ್ ಕಡೆಯಿಂದ ಏನ್ ಸಿಕ್ತು? ಉತ್ತಮ ಅಷ್ಟೇನಾ? ಸೊ ನೀವು ಒಂದು ಕ್ಯಾಪ್ಟನ್ಶಿಪ್ ಟಾಸ್ಕ್ ಕ್ಯಾಪ್ಟನ್ ಆಗೋಕ್ಕೂ ಆಗ್ಲಿಲ್ಲ ವ್ಯಕ್ತಿ, ಜೊತೆಗೆ ಟಿಕೆಟ್ ಫೈನಲ್ ಸಿಗ್ಲಿಲ್ಲ. ಇದು ನಿಜವಾಗ್ಲೂ ಜನಕ್ಕೆ ಬೇಜಾರಾಗ್ತಿರುವಂತ ವಿಷಯ, ನನಗೂ ಕೂಡ ಬೇಜಾರಾಗಿದ್ದಂಥದ್ದು. ಇವರು ಅಟ್ಲೀಸ್ಟ್ ಇಲ್ಲಿ ಏನು ವಿಷಯನ ಹೇಳಿದಾರೆ ಅದನ್ನ ಸ್ವಲ್ಪ ಬ್ರೀಫ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಇದಾದ್ಮೇಲೂ ಕೂಡ ಹಿಂಗೊಂದು ಆಪ್ಷನ್ ಇದೆ ಕಣ್ರಪ್ಪ, ಮೂರ್ ಜನ ಬರ್ತಾರೆ, ಟಾಪ್ ತ್ರೀ ತಗೋತೀವಿ, ಅದರಲ್ಲಿ ಒಂದು ಒಪಿನಿಯನ್ ಇರುತ್ತೆ ಅಂತ ಅನ್ಕೊಂಡಿದ್ರೆ ಎಲ್ಲರೂ ಕೂಡ ಆರಾಮಾಗಿರ್ತಾ ಇದ್ರು ಅಂತ ಅನ್ಸುತ್ತೆ. ನಾವು ಕೂಡ ಆರಾಮಾಗಿರ್ಬೋದಾಗಿತ್ತು. ಆದ್ರೆ ಇವರು ಅದನ್ನ ಯಾವ್ದನ್ನೂ ಮೆನ್ಷನ್ ಮಾಡದಂತೆ ಇದೊಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಲಾಸ್ಟ್ ಅಲ್ಲಿ ಒಪಿನಿಯನ್ ಹೇಳಿ ಹೇಳುವಂಥದ್ದು ಇದೆಯಲ್ಲ, ಅದು ರಿಯಲಿ ಅನ್ಫೇರ್ ಡಿಸಿಷನ್ ಅಂತ ನನಗನ್ಸುತ್ತಪ್ಪ. ನಿಮ್ಗೆ ಅನ್ಸುತ್ತಾ ಗೈಸ್? ಹೇಳಿ ಕಮೆಂಟ್ ಅಲ್ಲಿ. ಅಂಡ್ ಇದ್ರ ಜೊತೆಗೆ ಕೆಲವು ಕಮೆಂಟ್ಸ್ಗಳು ನೋಡ್ತಿದ್ದೆ, ಕೆಲವೊಂದು ವಿಷಯಗಳು ನನಗೂ ಅನ್ಸಿದ್ದೇನಪ್ಪ ಅಂದ್ರೆ, ಇಲ್ಲಿ ಒಂದು ವಿಷಯ ಕ್ಲಿಯರ್ ಮಾಡ್ತೀನಿ, ಓಕೆನಾ? ಸಂಗೀತ ಅವ್ರದ್ದು ತಪ್ಪಿಲ್ಲ, ನಮ್ರತಾ ಅವ್ರದ್ದು ತಪ್ಪಿಲ್ಲ, ಡ್ರೋನ್ ಪ್ರತಾಪ್ ಅವ್ರದ್ದು ತಪ್ಪಿಲ್ಲ, ಇಲ್ಲಿ ಬಿಗ್ ಬಾಸ್ ಅವ್ರು ತಪ್ಪಿದೆ, ಏನು ಮಾಡೋಕ್ಕಾಗಲ್ಲ. ಅಲ್ಲಿರುವಂತ ಸ್ಪರ್ಧಿಗಳದ್ದು ಯಾರ್ದು ತಪ್ಪಿಲ್ಲ, because ಅವ್ರ ಒಪಿನಿಯನ್, ಅವ್ರ ಇಷ್ಟ, ಅವ್ರ ರೈಟ್ಸ್ ಇದೆ ಅದನ್ನ ಹೇಳೋದಕ್ಕೆ, ಅದ್ರ ರೀತಿ ನಡೀತು. ಇಲ್ಲಿ ಮೂರ್ ಜನ ಅಂತ ಬಂದಾಗ ಎಲ್ಲರೂ ಕೂಡ ಸಂಗೀತ ಅವ್ರಿಗೆ ಜಾಸ್ತಿ ಓಟ್ ಬೀಳ್ತು ಅಲ್ಲಿ. ಅಂದ್ರೆ ಒಂದು ಓಟು ಯಾರಿಗೆ, ಡ್ರೋನ್ ಪ್ರತಾಪ್ ಅವ್ರಿಗೆ ನಮ್ಮ ಹೊರ್ತು ಸಂತೋಷ ಕೊಡ್ತಾರೆ, ನಮ್ರತಾ ಅವ್ರಿಗೆ ವಿನಯ್ ಅವ್ರು ಕೊಡ್ತಾರೆ, ಇನ್ನು ಆ ತುಕಲಿ ಸಂತೋಷ್ ಮತ್ತೆ ಕಾರ್ತಿಕ್ ಅವರು ಮತ್ತೆ ತನಿಷಾ, ಇವರು ಮೂರು ಜನ ಸಂಗೀತ ಅವ್ರು ಕೊಡ್ತಾರೆ. ಸಂಗೀತ ಅವರು ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ, ಮತ್ತೆ ಟಿಕೆಟ್ ಫೈನಲ್ ಕೂಡ ಸಿಗುತ್ತೆ. ಅಂಡ್ ಇನ್ನೊಂದು ವಿಷಯ ಹೇಳ್ತೀನಿ, ಅವ್ರು ಟಿಕೆಟ್ ಫೈನಲ್ ಕೊಡ್ಲಿಲ್ಲ ಅಂದ್ರೂ ಕೂಡ ಡ್ರೋನ್ ಪ್ರತಾಪ್ ಮತ್ತೆ ಸಂಗೀತ ಅಂಡ್ ವಿನಯ್, ಕಾರ್ತಿಕ್ ನಾಲ್ಕು ಜನ ಕನ್ಫರ್ಮ್ ಗುರು. ಟಾಪ್ ಫೈವ್ ಲಾಸ್ಟ್ ಅಲ್ಲಿ ಇರ್ತಲ್ಲ, ಆ ಲಾಸ್ಟ್ ಸ್ಪಾಟ್ಗೆನೆ ಇಷ್ಟೆಲ್ಲ ಫೈಟ್ ನಡೀತಿದೆ ಅಂತದ್ದು, ಅದು ಕೂಡ ವೇಸ್ಟ್ ಆಯ್ತು ಅಂತ ಅನ್ಕೋತೀನಿ. ಏನು ಮಾಡೋಕ್ಕಾಗಲ್ಲ. ಆದ್ರೆ ಇಲ್ಲಿ ಒಂದ್ ವಿಷಯ ಹೇಳ್ತೀನಿ, ಇಲ್ಲಿ ತುಂಬಾ ಕ್ಲಿಯರ್ ಆಗಿ ಒಂದ್ ವಿಷಯ ಅರ್ಥ ಆಗ್ತಿರೋದೇನಂದ್ರೆ, ಬಿ ಬಿ ಕೆ ಅವರು ಏನಾದ್ರು ಟಾಪ್ ಫೈವ್ ಸ್ಪಾಟ್ ಅಲ್ಲಿ ನಮ್ರತ್ ಅವ್ರನ್ನ ಫಿಟ್ ಮಾಡಕ್ ನೋಡ್ತಾ ಇದ್ದಾರಾ ಅನ್ನೋ ಒಂದು ಅನುಮಾನ ಬರ್ತಿದೆ. ರೀಸೆಂಟ್ಲಿ ನಮ್ರತ್ ಅವರು ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ, ಎಫರ್ಟ್ ಆಗ್ತಿದ್ದಾರೆ, ಅವರ ಬದಲಾವಣೆ ಕಾಣ್ತಿದೆ, ಅದ್ರ ಬಗ್ಗೆ ನನ್ಗೆ ತುಂಬಾ ರೆಸ್ಪೆಕ್ಟ್ ಇದೆ, ಇಷ್ಟ ಕೂಡ ಆಗುತ್ತೆ ಅದು. ಆದ್ರೆ ಇಲ್ಲಿ ಒಂದು ವಿಷಯ ಅರ್ಥ ಮಾಡ್ಕೋಬೇಕಾರೋದೇನಪ್ಪಾ ಅಂದ್ರೆ, ನಾವುಗಳು ಕೂಡ ಎಲ್ಲ ಒಂದು ಕಡೆ ಆ ಕಲರ್ಸ್ ಕನ್ನಡ ಅವ್ರ ಕಡೆಯಿಂದ ಸಪೋರ್ಟ್ ಸಿಗ್ತಿದೆ ಅನ್ನೋ ಒಂದು ಪ್ರಶ್ನೆ ಬಂದೇ ಬರುತ್ತೆ ಅಂತ ನಂಗೆ ಅನ್ಸಿರೋದು. ಕಾರಣ ಇಷ್ಟೇ, ನೀವು ಅಬ್ಸರ್ವ್ ಮಾಡಿ, ಹೋದ್ಸಲ ಅಷ್ಟೇ ಕ್ಯಾಪ್ಟನ್ ಆಗ್ಬೇಕಾದ್ರೆ ಸೇಮ್ ಒಪಿನಿಯನ್ ಬರುತ್ತೆ ನಮ್ರತ್ ಅವ್ರು ಇದ್ದಾಗ, ವಿನಯ್ ಅವ್ರು ಇದ್ದಾಗ. ಅದನ್ನ ಗೇಮ್ ಆಡ್ಸಿ ಕೂಡ ವಿನ್ ಮಾಡಿಸಿ ಕ್ಯಾಪ್ಟನ್ ಆಗಿ ಕೂಡ ಬಿಡ್ಬೋದಾಗಿತ್ತು. ಒಂದ್ ವಾರ ಮುಂದೆ ಹೋದಂತೆ ಯಾರು ಏನ್ ಬೇಕಾದ್ರೂ ಆಗ್ಬೋದಾಗಿತ್ತು, ಅದನ್ನು ಕೂಡ ಮುಂದೆ ಹಾಕ್ರು ಅಂತ ಅನಿಸ್ತು. ಅಂಡ್ ಇವಾಗಲೂ ಕೂಡ ನಮ್ಗೆಲ್ಲ ಗೊತ್ತಿರೋ ಹಾಗೆ ವಿನಯ್, ಕಾರ್ತಿಕ್, ಸಂಗೀತ ಮತ್ತೆ ಡ್ರೋನ್ ಪ್ರತಾಪ್ ನಾಲ್ಕು ಜನ ಸ್ಪಾಟ್ ಫಿಕ್ಸ್ ಗುರು. ಇನ್ನೊಬ್ರು ಇದಾರೆ, ಅದಕ್ಕೆ ತುಕಲಿ ಸಂತೋಷ್, ಹೊರ್ತು ಸಂತೋಷಣ್ಣ, ನಮ್ರತಾ, ತನಿಷಾ ನಾಲ್ಕು ಜನ ಫೈಟ್ ಮಾಡ್ಬೇಕು. ಯಾರನ್ನ ಉಳ್ಸ್ಕೋಬೇಕು ಯಾರನ್ನ ಕಳ್ಸ್ಬೇಕು ಅನ್ನೋದೇ ಕನ್ಫ್ಯೂಷನ್ ಇದೆ. ಸೊ ಹಿಂಗಿರ್ಬೇಕಾದ್ರೆ ಬಿ ಬಿ ಕೆ ಟೀಮ್ ಅವರು ಈಸಿಯಾಗಿ ಫಿಟ್ ಮಾಡಕ್ ನೋಡಿದ್ರ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಹಂಗಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಆಗ ಕಾಣಿಸ್ತಿದೆ. ಏನಕ್ಕೆ ಅಂದ್ರೆ ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ ವಿನಯ್ ಅವ್ರು ನಮ್ರತಕ್ಕೆ ಹಾಕಿ ಹಾಕ್ತಾರೆ, ನಮ್ಗೆಲ್ಲ ಗೊತ್ತಿರೋ ಸತ್ಯನೇ ಅದು. ಅದನ್ ಬಿಟ್ರೆ ರೀಸೆಂಟ್ ಟೈಮಲ್ಲಿ ಕಾರ್ತಿಕ್ ಮತ್ತೆ ಸಂಗೀತ ಇಬ್ರ ಮಧ್ಯ ಯಾವುದೇ ರೀತಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಇನ್ಕ್ಲೂಡಿಂಗ್ ತನಿಷನ್ ಜೊತೆ ಕೂಡ. ಸೊ ಹಿಂಗಿರ್ಬೇಕಾದ್ರೆ ಈ ಎರಡು ಓಟು ಏನಾದ್ರೂ ನಮ್ರತ ಅವ್ರಿಗೆ ಹೋಗಿತ್ತು, ಕಾರಣ ಇಷ್ಟೇ, ಅವ್ರ ರೀಸೆಂಟ್ ಪರ್ಫಾರ್ಮೆನ್ಸ್ ಸಖತ್ತಾಗಿದೆ, ಒಳ್ಳೆ ಆಟ ಆಡ್ತಾ ಇದಾರೆ, ಚೇಂಜ್ ಆಗಿದ್ದಾರೆ, ಎಲ್ಲರ ಜೊತೆ ಚೆನ್ನಾಗಿರೋದು ನೋಡಿ ಏನಾದ್ರೂ ಇವ್ರಿಬ್ರು ಹೋಗ್ ಕೊಟ್ಟಿದ್ರು ಅಂದ್ರೆ, ಯಾರಿಗೆ ನಮ್ರತ ಅವ್ರಿಗೆ ವೋಟ್ ಮಾಡಿದ್ರು ಅಂದ್ರೆ ವಿನಯ್ ನಮ್ರತಾ ಸಾರಿ ವಿನಯ್ ಮತ್ತೆ ತನಿಷಾ ಕಾರ್ತಿಕ್ ಮೂರ್ ಜನದ ಓಟ್ ಅಲ್ಲಿ ಬೀಳ್ತಾ ಇತ್ತು. ತುಕಲಿ ಒಂದು ಓಟು ಸಂಗೀತಂಗೆ, ಇನ್ನೊಂದು ಓಟು ನಮ್ ಯಾರು ಡ್ರೋನ್ ಪ್ರತಾಪ್ಗೆ ಹೊರತು ಸಂತೋಷ ಆಗ್ತಿತ್ತು. ಅವಾಗ ಕ್ಲಿಯರ್ ಆಗಿ ಟಾಪ್ ಫೈವ್ ಸ್ಪಾಟ್ ಅಲ್ಲಿ ನಮ್ರತಾ ಬಂದ್ ಕುತ್ಕೋತಾ ಇದ್ರು. ಅಲ್ಲಿಗೆ ಇನ್ನು ಮಿಕ್ತವ್ರೆಲ್ಲರೂ ಕೂಡ ಈಸಿಯಾಗಿ ಟಾಟಾ ಬಾಯ್ ಅನ್ಕೊಂಡು ಹೋಗ್ತಾ ಇದ್ರು. ಸೊ ಇದಾಗ್ತಾ ಇತ್ತು ಅಂತ ಅನ್ಸುತ್ತೆ. ಸೊ ಇದೇ ಬಿಗ್ ಬಾಸ್ ಅವರ ಪ್ಲಾನ್ ಆಗಿತ್ತಾ ಗೊತ್ತಿಲ್ಲ, ಅನಿಸ್ತು, ಹೇಳ್ಬೇಕು ಅನ್ಸ್ತು, ಹೇಳಿದೀನಿ. ನಿಮ್ಗೆ ಅನ್ಸುತ್ತೆ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. Because ನನಗೆ ಇದನ್ನೆಲ್ಲ ನೋಡ್ತಿರ್ಬೇಕಾದ್ರೆ ಹಾಗೆ ಫೀಲ್ ಆಗ್ತದೆ, ಯಾಕೆಂತ ಗೊತ್ತಿಲ್ಲ. ಸೊ ಎಲ್ಲ ಒಂದು ಕಡೆ ಫೇರ್ ಡಿಸಿಷನ್ ಅಲ್ಲ. ಇನ್ಫ್ಯಾಕ್ಟ್ ಪಾಪ ಡ್ರೋನ್ ಪ್ರತಾಪ್ಗೆ ಅಲ್ಲ ಗುರು, ಅಷ್ಟೆಲ್ಲ ಮಾಡಿದ ವ್ಯಕ್ತಿಗೆ ಕಳಪೆ ಸಾರಿ ಏನದು ಕ್ಯಾಪ್ಟನ್ ಇಲ್ಲ, ಈ ಕಡೆ ಟಿಕೆಟ್ ಫೈನ್ ಇಲ್ಲ ಅಂದ್ರೆ ಹೆಂಗ್ರೋ, ಸೀರಿಯಸ್ಲಿ ಬೇಜಾರಾಗುತ್ತೆ. ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಂತ ವ್ಯಕ್ತಿ, ತುಂಬಾ ಚೆನ್ನಾಗಿ ಆಟ ಆಡಿದ್ರು, ಮೈಂಡ್ ಗೇಮ್ ಯೂಸ್ ಮಾಡಿದ್ರು, ಲಾಸ್ಟ್ ಒಳ್ಳೆ ಮೂವ್, ಸಖತ್ತಾಗಿ ಆಟ ಆಡಿದ್ರೆ ಡ್ರೋನ್ ಪ್ರತಾಪ್. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಟಿಕೆಟ್ ಫೈನಲ್ ಸಿಗ್ಲ ಪರವಾಗಿಲ್ಲ, ಫೈನಲ್ ಇರ್ತಾರೆ ಅನ್ನೋದು ಗೊತ್ತಿರೋದಂತದ್ದೇ ನಮಗೆ ಟಾಪ್ ಐಲಿ. ಸೊ ಹಾಗೆ ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸ್ಟಿಲ್ ಬಿಗ್ ಬಾಸ್ ಅವ್ರದ್ದು ಒಂದು ಅನ್ಫೇರ್ ಪ್ಯಾಟರ್ನ್ ಆಗಿತ್ತು ವಿನ್ನಿಂಗ್ದು ಅಂತ ನನ್ನ ಅನಿಸಿಕೆ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ವಿಚಿತ್ರ ಅಪ್ಪ, ಸೀರಿಯಸ್ಲಿ ವಿಚಿತ್ರ ವಿಚಿತ್ರ. ನೋಡೋಣ ಟಾಪ್ ಫೈವ್ ಯಾರು ಕರ್ಕೊ ಬರ್ತಾರೆ ಏನ್ ಕತೆ ಅಂತ, ಏನಾಗುತ್ತೆ ಏನ್ ಕತೆ ಅಂತ ವೇಟ್ ಮಾಡಿ ನೋಡೋಣ. ಅಂಡ್ ಕಂಗ್ರಾಟ್ಸ್ ಸಂಗೀತ ಅವರೇ, ಅಗೇನ್ ಕ್ಯಾಪ್ಟನ್ ಅಂಡ್ ಜೊತೆಗೆ ಡೈರೆಕ್ಟ್ ಟಿಕೆಟ್ ಕೂಡ ಸಿಕ್ಕಿದೆ. Thank you guys, ಯಾರ್ಯಾರು ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಅಂಡ್ ಬೇರೆ ವುಮೆನ್ ಕಾರ್ಡ್ ಅದೆಲ್ಲ ಬರ್ತಿದೆ, ಅದೆಲ್ಲ ಅವಶ್ಯಕತೆ ಇಲ್ಲ, ತಯಾರಿಸೋಕೆ ಹೋಗ್ಬೇಡಿ, ಆರಾಮಾಗಿದ್ಬೇಡಿ, ಏನು ಪ್ರಾಬ್ಲಮ್ ಆಗಲ್ಲ. ಅಂಡ್ ಇದನ್ನ ಬಿಟ್ರೆ ಇನ್ನೆಂತ ವಿಷಯ ಇಲ್ಲ. ಬಟ್ ಸ್ಟಿಲ್ ಅದೊಂದು ಸ್ವಲ್ಪ ಬೇಜಾರಾಗ್ತಿದೆ ಡ್ರೋನ್ ಪ್ರತಾಪ್ ವಿಷಯದಲ್ಲಿ. But well played drone Pratap, ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿದ್ಯಾ ಗುರು, ಸಖತ್ತಾಗಿ ಆಟ ಆಡಿದ್ಯಾ, ಜನದ ಪ್ರೀತಿ ಸಂಪಾದನೆ ಮಾಡಿದ್ಯಾ, ಸಾಕು. ಜನದ ಪ್ರೀತಿ ಇತ್ತು ಅಂದ್ರೆ ಎಲ್ಲಿ ಬೇಕಾದ್ರೂ ಬದುಕ್ಬೋದು. ಸೊ ಆರಾಮಾಗಿರ್ಲಿ. ಸೊ ನೀವು ಕೂಡ ತಲೆ ಕೆಡಿಸ್ಕೋಬೇಡಿ, ಆಗೋದಿಲ್ಲ ಒಳ್ಳೇದಕ್ಕೆ. ಇವಾಗ ಡ್ರೋನ್ ಪ್ರತಾಪ್ಗೆ ಇನ್ನೂ ಒಳ್ಳೇದಾಗ್ತಿದೆ, ಜನ ಇನ್ನೂ ಸಪೋರ್ಟ್ ಮಾಡ್ತಿದ್ದಾರೆ. ಇನ್ಫ್ಯಾಕ್ಟ್ ಸಂಗೀತ, ವಿನಯ್, ಕಾರ್ತಿಕ್, ತನಿಷಾ ಎಲ್ಲರ ಫ್ಯಾನ್ಸು ಕೂಡ ಸಪೋರ್ಟ್ ಮಾಡ್ತಿದ್ದಾರೆ ಡ್ರೋನ್ ಪ್ರತಾಪ್ಗೆ. ಕಾರಣ ಇಷ್ಟೇ, ಅನ್ಫೇರ್ ಅನ್ಸ್ತು ಅಷ್ಟೇ ವಿಷಯ. ಸೊ ತಲೆಗೆ ಶೋಕ್ ಹೋಗೋದು ಬೇಡ, ಆಗೋದೆಲ್ಲ ಜೀವನದಲ್ಲಿ ಒಳ್ಳೇದಕ್ಕೆ. ಆರಾಮಾಗಿರಿ, ಎಂಜಾಯ್ ಮಾಡಿ. ಸಿಗೋಣ ಮತ್ತೆ. Thank you guys, love you guys, bye.